ಇವತ್ತಿನ ಮ್ಯಾಚಿನ ಬಗ್ಗೆ ನಿಮ್ಮ ಒಪಿನಿಯನ್ ಏನು?
ಇವತ್ ಮ್ಯಾಚ್ ಅವನ ಅಜ್ಜಿ ಆರ್ ಸಲ ಅಲ್ಲ, ಆರ್ ಲಕ್ಷ ಸಲ ಸೋತ್ರು ಆರ್ ಸಿ ಬಿನೇ.
ಹಾ.
ಆರ್ ಸಿ ಬಿ ಆರ್ ಸಿ ಬಿನೇ. ಪರವಾಗಿಲ್ಲ, ಎಲಿಸ್ ಪೆರಿ ಡಕ್ಔಟ್ ಆದ್ರೂ ಪರವಾಗಿಲ್ಲ. ಅವನ ಅಜ್ಜಿ ಟಾಸ್ ಗೆದ್ರೆ ಮ್ಯಾಚ್ ಪರವಾಗಿಲ್ಲ. ಈ ಸಲ ಕಪ್ ನಮ್ದೇ.
ಬ್ರೋ, ಈ ಸ- ಅಲ್ಲ ಈ ತರ ಅಲ್ಲ, ಈ ತರ ಹೇಳಿ ಹೇಳಿನೇ ಸೋಲ್ತಿದಾರ ಅಂತ.
ಡಿಫೆಂಡಿಂಗ್ ಚಾಂಪಿಯನ್ಸ್ ನಾವೇ. ಈ ಸಲ ಕಪ್ ನಮ್ದೇ. ಆರ್ ಸಿ ಬಿ ಅವನ ಅಜ್ಜಿ ಈ ಸಲ ಕಪ್ ನಮ್ದೇ ಅಷ್ಟೇ.
ಬ್ರೋ, ಏನಿದು ಏನೋ we miss you, okay, Shreyanka Patil.
ಇವಳು ಇದ್ದಿದ್ರೆ ಇವತ್ತು ಗೆಲ್ತಿದ್ವಿ.
ಹಾ.
ಇವಳು ಇದ್ದಿದ್ರೆ ಗೆಲ್ತಿದ್ವಿ, ಏನೋ ಮಿಸ್ ಆಗ್ಬಿಡ್ತು.
ಅಂದ್ರೆ ಈ- ಅಂದ್ರೆ ಅಲ್ಲ, ಅಂದ್ರೆ ಶ್ರೇಯಾಂಕಾ ಪಾಟೀಲ್ ಇದ್ರೆ ಪಕ್ಕ ವಿನ್ ಅಂತೀರಾ?
ಇರ್ಲಿ, ನೆಕ್ಸ್ಟ್ ಟೈಮ್ ಗೆಲ್ತೀವಿ, ಗೆದ್ದೇ ಗೆಲ್ತೀವಿ. ಹೌದು, ಪುಟ್ಟಿ ಇದ್ರೆ ಯಾವತ್ತು ಗೆಲುವು ನಮ್ದೇ.
ಅಲ್ಲ, ಇದು ಅಂದ್ರೆ ಹೋಮ್ ಪಿಚ್ ಅಲ್ವಾ ಅವ್ರದ್ದು?
ಹ?
ಶ್ರೇಯಾಂಕಾ ಅವ್ರದ್ದು ಹೋಮ್ ಪಿಚ್.
ಹೌದು, ಎಲ್ಲೆಲ್ಲಿ ಬಾಲ್ ಬಿದ್ರೆ ಏನೇನಾಗುತ್ತೆ ಅಂತ ಅವಳಿಗೆ ಗೊತ್ತಿದೆ, ಅದಕ್ಕೆ ಅವಳು ಬೇಕಿತ್ತು.
ಓಕೆ, ಈಗ ಪೆರಿ ಜೀರೋ ಔಟ್ ಆದ್ರು. ಪೆರಿ ಇಲ್ಲ ಅಂತಂದ್ರೆ R C B ಗೆಲ್ಲಲ್ಲ ಅಂತೀರಾ?
ಬೇರೆ ಇದ್ದಾಳಲ್ಲ, ಅವಳು ನಮ್ ಪಾರು ಇದ್ದಂಗೆ, ಬೇಕೇ ಬೇಕು ಅವಳು.
ಓಕೆ, Thank you.
ಜೈ R C B.
ಯಾರೆಲ್ಲ ಹೊಸಬ್ರು ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿದ್ರ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಶೇರ್ ಮಾಡಿ.
ನಕ್ಕನ್ಲಿ ನೆಕ್ಸ್ಟ್ ಸಲ ಕಪ್ ನಮ್ದೇಲಿ.
ಆ, ಪೆರಿ ಅಂತಂದ್ರೆ ಪ್ರತಿ ಸರಿನೂ ಪೆರಿ ಆಡಕ್ಕಾಗಲ್ಲಲ್ವಾ?
ಹೌದು, ಬಟ್ ಏನ್ ಯಾರು ಪ್ಲೇಯರ್ಸ್ ಇಲ್ಲ ಅಂದ್ರೆ ಆಡ್ಲೇಬೇಕಲ್ವಾ?
ಯಾಕಂದ್ರೆ ಲಾಸ್ಟ್ ಟೈಮ್ ನೈಂಟಿ ನೈಂಟಿ ಹೊಡೆದ್ರು.
ಹೌದು,
ಇವತ್ತು ಬಂದ್ಬಿಟ್ಟು ಅವರೇ ಆಡಕ್ಕಾಗಿಲ್ಲ, ಜೀರೋ ಔಟ್ ಆದ್ರು.
ಝೀರೋ ಡಕ್ಔಟ್.
ಅಂದ್ರೆ ಈಗ ಪೆರಿ ಇಲ್ಲ ಅಂತಂದ್ರೆ ಆರ್ ಸಿ ಬಿ ಹೊಗೆ ಅಂತಾರ ಅಥವಾ ಹೇಗೆ?
ಹೋಗೇನೆ ಸರ್, ಇನ್ನೇನ್ ಯಾರು ಆಡಲ್ಲ, ಇನ್ನೇನ್ ಅವಳೇ ಆಡ್ಬೇಕು ಇನ್ಯಾರು.
Thank
Better luck next time R C B. Jai R C B.
you.
ಸೋತ್ರು ಗೆದ್ರು ಆರ್ ಸಿ ಬಿನೇ.
ಸೋಲದ ಕಾರಣ ಏನು ಅಂತೀರಾ?
ಎಲಿಸ್ ಪೆರಿನ ಆಡ್ಬೇಕಾಗಿತ್ತು, ಬಟ್ ಬಂದು ಒಂದೇ ರನ್ ಒಂದು ರನ್ ಹೊಡಿಲಿಲ್ಲ.
ಅಲ್ಲ, ಪ್ರತಿ ಪ್ರತಿ ಮ್ಯಾಚ್ ಕೂಡ ಪೆರಿನ ಆಡಿದ್ರೆ ಬೇರೆಯವರು ಮತ್ತೆ ಇನ್ನೇನಕ್ಕೆ ಬ್ರೋ?
ಹೌದು, ಪೆರಿ ಆಡ್ಬೇಕಂತ ಏನಿಲ್ಲ, ಟೀಮ್ ಎಲ್ಲ ಸಪೋರ್ಟ್ ಬೇಕಾಗಿತ್ತು.
ಹಾ,
ಇಲ್ಲಿ ಸ್ವಲ್ಪ ಕ್ಯಾಪ್ಟನ್ಸಿ ಅವ್ರದ್ದು ಮಿಸ್ಟೇಕ್ ಇತ್ತು ಅನ್ಸುತ್ತೆ.
Okay, thank you.
Next time ಏನೇ ಆದ್ರೂ ಚೇಸ್ ಮಾಡೋದು ಆರ್ ಸಿ ಬಿ.
ಸೋತ್ರು ಗೆದ್ರು R C B. ಇವಾಗ ಹ್ಯಾಟ್ರಿಕ್ ಸೋಲ್ತಿದಾರಲ್ಲ, ನೆಕ್ಸ್ಟ್ ಮ್ಯಾಚ್ ಜನ ಬರ್ದಿರ ಇರ್ತಾರ?
ಹ್ಮ್ ಓಕೆ, ಬಂದೇ ಬರ್ತಾರೆ.
ಬರ್ದಿರ ಇರ್ತಾರೇನ್ರಿ? ಬರೇಬೇಕು, ಏನಾದ್ರೂ ಬರ್ಬೇಕ್ರಿ ಆರ್ ಸಿ ಬಿ.
ಗೆಲ್ಲಿ, ಜೈ ಆರ್ ಸಿ ಬಿ. ಆಗಿ ಇದು ಹೈ ಸ್ಕೋರಿಂಗ್ ಗೇಮ್ ಇದು, ಗೊತ್ತಾ? ಹೈ ಸ್ಕೋರಿಂಗ್ ಗೇಮ್. ಇವರು ಇಲ್ಲಿ one eighty two hundred target ಕೊಡ್ಬೇಕಿತ್ತು, one twenty five ಹೊಡೆದವ್ರೆ ಸಾಕ ಸ್ಟೋರಿ ಸ್ಕೋರ್ ಇಷ್ಟು. ಇದು ನಮ್ಮ ಹೋಮ್ ಹೋಮ್ ಗ್ರೌಂಡ್ ಅಲ್ಲಿ ಇಷ್ಟು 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 ಕಮ್ಮಿ ಸ್ಕೋರ್ ಹೊಡೆದ್ರೆ ಎಲ್ಲಾರು ಹೋಮ್ ಗ್ರೌಂಡ್ ಅಂದ್ರೆ ಅಡ್ವಾಂಟೇಜ್ ಇರುತ್ತೆ. ಇಲ್ಲಿ ಬಂದು ಹೋಮ್ ಗ್ರೌಂಡ್ ಅಲ್ಲಿ ಎಲ್ಲಾ ಮ್ಯಾಚ್ ಸೋಲ್ತವ್ರೆ ಇವರು. ಎರಡ್ ಮ್ಯಾಚ್ ಫಸ್ಟ್ ಗೆದ್ರಿ, ಫಸ್ಟ್ ಎರಡ್ ಮ್ಯಾಚ್ ಗೆದ್ವಿ ನಾವು, ಹೋಪ್ ಕೊಟ್ರು ಅವ್ರು ನಮ್ನ. ಇವಾಗ ಬಂದು ಮೂರ್ ಮ್ಯಾಚ್ ಕಂಟಿನ್ಯೂಸ್ಲಿ ಸೋಲಿದ್ದಾರೆ ಅವರು. ಮತ್ತೆ ಇವಾಗ್ಲೂ ಅವ್ರು ಸೋತ್ರು ಮತ್ತೆ.
ಅದು ಎರಡು ಮ್ಯಾಚ್ ಹೋಮ್ ಪಿಚ್ ಅಲ್ಲ, ಅದು ಬೇರೆ ಪಿಚ್ ಅಲ್ಲಿ ಆಡಿದ್ದು.
ಓಕೆ,
ಎರಡು ಮ್ಯಾಚ್ ಬೇರೆ ಪಿಚ್ ಅಲ್ಲಿ ಗೆದ್ದಿರೋದು ಬ್ರೋ.
ಹಾ,
ಒಂದ್ ಎರಡು ಸ್ವಲ್ಪ ಸ್ವಲ್ಪ ಟೈಮ್ ತಗೊಳುತ್ತೆ ಅಷ್ಟೇ.
ಓಕೆ
ಗೆದ್ರೆ ಹಂಡ್ರೆಡ್ ಪರ್ಸೆಂಟ್ ಹೊಡೆದೇ ಹೊಡಿತೀರಿ. ಫಸ್ಟ್ ಅಲ್ಲೇ ತೋರಿಸಿದ್ದೀರಿ ನಾವ್ ಯಾರು ಅಂತ, ಮತ್ತೆ ಹೇಳೋ ಅವಶ್ಯಕತೆ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ಈ ಸಲ ನಮ್ದೇ.
ಓಕೆ.
ಅದು ಒಪ್ಕೋಕೊಳ್ಳೋದು.
ಇವಾಗ ಗಾಡಿ ಅಪ್ಪಲ್ಲಿ ಹೋಗ್ಬೇಕಾದ್ರೆ ಸ್ಲೋ ಆಗಿ ಹೋಗುತ್ತೆ, ಆಮೇಲೆ ಸ್ಪೀಡ್ ಅಂತೀರಾ?
ಆ ಗೊತ್ತಿದ್ರೆ ನಿಮ್- ನಿಮ್ಗ್ ಗೊತ್ತಾಯ್ತಂದ್ರೆ ಅದಷ್ಟೇ, ನಿಮ್ಗೆ ಗೊತ್ತಾಗ್ಬಿಡುತ್ತೆ. ನಮ್ ಸೋಲೋ ಕ್ವಶನ್ ಬೇಡ.
ಹೇಳಿ ಬ್ರೋ. ಅಲ್ಲ ಬ್ರೋ, ಈಗ ನಿಮ್ಮ ಫೇವ್ರೇಟ್ ಯಾರು ಅಂತ ಡಬ್ಲ್ಯೂ ಪಿ ಎಲ್ ಅಲ್ಲಿ?
ವಿರಾಟ್ ಕೊಹ್ಲಿ ಎರಡು ಫೇವರೇಟ್.
ನಮ್ಗೆ ಫೇವ್ರೇಟ್.
ಸ್ಮೃತಿ ಮಂದಾನ.
ಓ, ಏನ್ ನಿನ್ನ ಹೆಸರು? ಅನುಶ್ರೀ. ಅನುಶ್ರೀ, ಯಾರು ಇಷ್ಟ ನಿಂಗೆ ಕ್ರಿಕೆಟ್ ಅಲ್ಲಿ? ಹಾ, ಯಾರು ಇಷ್ಟ? ಪೆರಿ. ಪೆರಿ ನೋಡಿದ್ರೆ ಇವತ್ತು ಗ್ರೌಂಡ್ ಅಲ್ಲಿ ಚೆನ್ನಾಗ್- ಚೆನ್ನಾಗಿತ್ತ ಆಟ? ಹಾ? ಈ ಸಲ ಯಾರ್ ಯಾರ್ ಗೆಲ್ತಾರೆ?
R C B.
ಜೋರಾಗಿರ್ಬೇಕು. Thank you. ಮ್ಯಾಚಿನ ಬಗ್ಗೆ ಏನ್ ಹೇಳ್ತೀರಾ?
ಮ್ಯಾಚ್ ಸಖತ್ತಾಗಿತ್ತು. ಆರ್ ಸಲ ಅಲ್ಲ, ಅರವತ್ ಸಲ ಸೋತರು ಆರ್ ಸಿ ಬಿನೇ.
ಮ್ಯಾಚ್ ಬಗ್ಗೆ ಏನು ಹೇಳೋದಕ್ಕಿಲ್ಲ, ತುಂಬಾ ಬೇಜಾರಾಗೋಯ್ತು.
ಹಾ. ಹಾ.
ಮಾಮೂಲಿ ಟಿಕೆಟ್ ಇಲ್ದಿರ ಫ್ರೆಂಡ್ ಕೈಲಿ ಕಾಸು ಇಲ್ದಿರ ಟಿಕೆಟ್ ಫ್ರೆಂಡ್ ಕೈಲಿ ಬುಕ್ ಮಾಡಿಸ್ದೆ, ನೋಡ್ಲೇಬೇಕು ಅಂತ.
ಆದ್ರೂ
ಬಟ್ ಆಗ್ಲಿಲ್ಲ, ವಿನ್ ಆಗ್ಲಿಲ್ಲ. ಸ್ಮೃತಿ ಮಂಧಾನ ಮೇಲೆ ತುಂಬಾ ಹೋಪ್ ಇತ್ತು, ಬಟ್ ತೋಪ್ ತೋರ್ಸ್ಬಿಟ್ಲು, ಬೇಜಾರಾಯ್ತು.
ಹೇಳಿ ಹೇಳಿ ಬ್ರೋ.
ಬ್ರೋ, ಸೋತ್ರು ಗೆದ್ರು ಆಂಟಿ ಮಕ್ಳಿಗೆ ಹೇಳೋದೊಂದೇ, ಮುಂದಿನ ಸಲ ಕಪ್.
ಏನ್ ಮಾಡೋದು ಸರ್, ಪ್ರತಿ ಸಲದಾಗ ಈ ಸಲ ಆಗಿದೆ, ಮುಂದಿನ ಸಲ ಆಸೆ ಇಟ್ಕೊಂಡ್ ಬರೋಣ.
ಹಾ. ಆ, ಏನ್ ಹೇಳ್ತೀರಾ?
ಬೇಜಾರಾಗ್ತಿದೆ.
ಯಾಕೆ ಬೇಜಾರಾಗ್ತಿದೆ ಅಂತ?
ಇವ್ರು ಮಾತಾಡ್ತಾರೆ ನೋಡಿ.
ಹ್ಯಾಟ್ರಿಕ್ ಸೋಲು ಏನ್ ಹೇಳ್ತೀರಾ?
ಹ್ಯಾಟ್ರಿಕ್ ಸೋಲೋದಕ್ಕೆ ಏನು ಆಗಲ್ಲ. ಲಾಸ್ಟ್ ಸೀಸನ್ ಅಲ್ಲಿ ಫೈವ್ ಮ್ಯಾಚ್ ಸೋತು ಫೈವ್ ಮ್ಯಾಚ್ ಕಂಟಿನ್ಯೂ ಗೆದ್ದು ಚಾಂಪಿಯನ್ ಆಗಿತ್ತು.
Okay.
ಅದೇ ತರ ಚಾಂಪಿಯನ್ ಆಗೇ ಆಗ್ತಾರೆ. R C B for ever.
ಹಾ.
Smriti Mandhana ಯಾವಾಗ್ಲೂ ಬೆಸ್ಟ್ ಕ್ಯಾಪ್ಟನ್. ಜೈ ಆರ್ ಸಿ ಬಿ, ಜೈ ವಿರಾಟ್ ಕೊಹ್ಲಿ.
ಓಕೆ.
ಗೆದ್ರು ಆರ್ ಸಿ ಬಿ, ಆರು ವರ್ಷ ಸೋತ್ರು ಆರ್ ಸಿ ಬಿನೇ. ಜೈ ವಿರಾಟ್ ಕೊಹ್ಲಿ. ಹೆಣ್ಮಕ್ಳು ಮತ್ತೆ ಇನ್ನೊಂದ್ಸತಿ ಕಪ್ ಗೆಲ್ತಾ ಗೆಲ್ತಾರೆ.
ಮ್ಯಾಮ್ ಹೇಳಿ.
ನಮ್ದೇ.
ಹೇಳಿ ನಿಮ್ ಫೇವ್ರೇಟ್ ಯಾರು ಅಂತ?
ಈ ಸರಿ ಕಪ್ ನಮ್ದೇ. ಶ್ರುತಿ ಮಂದಾನ.
ಓಕೆ, ಇವಾಗ ಏನಪ್ಪಾ ಅಂತಂದ್ರೆ ಆರ್ ಸಿ ಬಿ ಈಗ ಏನ್ ಚೇಂಜ್ ಮಾಡ್ಕೊಂಡ್ರೆ ಒಳ್ಳೇದಿರುತ್ತೆ ಅಂತೀರಾ?
ಏನು ಇಲ್ಲ ಸರ್, ಕೆಲವೊಂದು ಬೌಲರ್ಸ್ ಬ್ಯಾಟರ್ಸ್ ಸ್ವಲ್ಪ ಏನ್ ಮಾಡ್ತಾ ಇದೆ.
ಹಾ.
ಟಾಸ್ ವಿನ್ ಆಗ್ಬೇಕಾಯ್ತು, ಟಾಸ್ ವಿನ್ ಇಂದ ಸೋತಿದ್ದಾರೆ ಮ್ಯಾಚು. ಏನಿಲ್ಲ, ಸ್ವಲ್ಪ ಓಪನಿಂಗ್ ಬ್ಯಾಟ್ಮನ್ಸ್ ಮಿಡ್ಲ್ ಆರ್ಡರ್ ಆಡ್ತಾ ಇಲ್ಲ, ಅದರಿಂದ ಒಂದು ಚೇಂಜ್ ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ಫೈನಲಿ ಬರ್ತಾರೆ, ಕಪ್ ಗೆದ್ದೇ ಗೆಲ್ತಾರೆ ನಮ್ಮ R C B.
Thank you, thank ಯಾರೆಲ್ಲ ಹೊಸಬ್ರು ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿದ್ರ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಶೇರ್ ಮಾಡಿ.
Jai R C B.
ಏನ್ ನಿಮ್ಮ ಹೆಸರು?
ವಿಹಾನ.
ವಿಹಾನ.
ನೋಡಿ, ಇವ್ರು ಆರ್ ಸಿ ಬಿ ಫ್ಯಾನ್ ಇವರು.
ಓ, ಆರ್ ಸಿ ಬಿ ಫ್ಯಾನಾ? ಓಕೆ, ಯಾರು ಇಷ್ಟ ನಿಮ್ಗೆ?
R C B, R C B.
R C ಬಿನಾ? Okay, thank you sir. ಹೇಳಿ ಸರ್, ನೀವೇನ್ ಹೇಳ್ತೀರಾ?
ಏನ್ ಹೇಳ್ಬೇಕು, ಅಳಕಾಗ್ದೆ ನಗೋಕಾಗ್ದೆ ಏನಂತ ಹೇಳ್ಬೇಕು ಹೇಳಿ.
ಓಕೆ.
ನಡೀತಿತ್ತು ಅಷ್ಟೇ, ಏನು ಆಗಲ್ಲ. ಇದೇನ್ ಫಸ್ಟ್ ಮ್ಯಾಚ್ ಏನು ಅಲ್ಲ ನಮ್ದು, ಇದೆಲ್ಲ ನಡೀತಿರ್ತದೆ ಅಷ್ಟೇ, ಮುಂದಕ್ಕೆ ಹೋಗ್ಬೇಕು ಅಷ್ಟೇ. ನಾವು ಒನ್ ಪರ್ಸೆಂಟ್ ಚಾನ್ಸ್ ನೋಡಿದೀವಿ, ಮಾಡೋಣ, ಗೆಲ್ಲೋಣ.
Thank you bro. Amith Adda ಅಂತ ಇನ್ಸ್ಟಾಗ್ರಾಮ್ ಅಲ್ಲಿ ಅಪ್ಲೋಡ್ ಮಾಡಿ. ಹೇಳಿ ಬ್ರೋ, ಸತತವಾಗಿ ಮೂರನೇ ಸೋಲಿನ ಬಗ್ಗೆ ನಿಮ್ಮ ಒಪಿನಿಯನ್ ಏನು?
ಸರ್, ಟೀಮು ಈ ಸತಿ ಬಿಲೋ ಆವರೇಜ್ ಆಗಿದೆ. ಬರೀ ಒಂದ್ ಎರಡು ಇಬ್ರು ಪ್ಲೇಯರ್ಸ್ ಮೇಲೆ ಡಿಪೆಂಡ್ ಆಗ್ತಿದೆ. ಆದ್ರೆ ನಮ್ಮ ದುರದೃಷ್ಟಕ್ಕೆ ಈ ಸತಿ ಟಾಸ್ಗಳು ಗೆಲ್ತಾ ಇಲ್ಲ.
ಹಾ.
ಇಲ್ಲಿ ಪಿಚ್ ನೋಡಿದ್ರೆ ಫುಲ್ ಫಸ್ಟ್ ಬ್ಯಾಟಿಂಗ್ ಫುಲ್ ಕಷ್ಟ ಆಗ್ತಿದೆ, ಸೆಕೆಂಡ್ ಬ್ಯಾಟಿಂಗ್ ಒಂದ್ ಸ್ವಲ್ಪ ಈಸಿ ಆಗ್ತಿದೆ.
ಹಾ. ಹಾ.
ನಮ್ ಪೆರಿ ಮೇಲೆ ಫುಲ್ ಟೀಮ್ ಡಿಪೆಂಡ್ಮೆಂಟ್ ಆಗಿದೆ.
ಹಾ.
ಇದರಿಂದ ಟೀಮ್ಗೂ ಕಷ್ಟ ಆಗಿದೆ. ಆ, ಪ- ಈ ಸತಿ ಪ್ಲೇಯರ್ ಇಂಜೂರ್ಡ್ ಆಗಿದೆ, ತುಂಬಾ ಪ್ರಾಬ್ಲಮ್ ಆಗಿರೋದು.
ಶ್ರೇಯಾಂಕ ಇಲ್ಲ ಅಂತಂದ್ರೆ ಆ, ತುಂಬಾ ಪ್ರಾಬ್ಲಮ್ ಅಂತೀರಾ?
ಶ್ರೇಯಾಂಕ್ ಅವ್ರನ್ನ ನಾವು ಬಹಳ ಮಿಸ್ ಮಾಡ್ಕೋತಾ ಇದೀವಿ. ಅವರು ಡೆತ್ ಬೌಲಿಂಗ್ ಅಲ್ಲಿ ಎಷ್ಟು ಕಂಟ್ರೋಲ್ ಮಾಡ್ತಿರೋ. ಲಾಸ್ಟ್ ಟೈಮ್ ಅವರಿಂದ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದ್ರು. ಈ ಸತಿ ಅವ್ರನ್ನ ರಿಯಲಿ ಮಿಸ್ ಮಾಡ್ಕೋತಾ ಇದೀವಿ. ಆ, ಈ ಸತಿ ಯಾಕೋ ಪ್ಲೇ ಟೀಮ್ ಅಷ್ಟೊಂದು ಚೆನ್ನಾಗಿಲ್ಲ ಅಂತ ಅನ್ಸ್ತಾ ಇದೆ. ಸೊ ಹೋಪು ಒಂದ್ ಸ್ವಲ್ಪ ಕಮ್ಮಿ ಆಗ್ತಿದೆ ಟೂರ್ನಿಮೆಂಟ್ ಬಗ್ಗೆ. ಆದ್ರೆ ಆದ್ರೂ ಆರ್ ಸಿ ಬಿ ಅನ್ನೋ ಒಂದು ಮನ್ಸಲ್ಲಿ ಇನ್ನೂ ಈ ಸರಿ ಕಪ್ ನಮ್ದೇ ಅಂತ ಹೇಳಿ ಆ, ನೋಡೋಣ, ಒಂದು ಪ್ರಯತ್ನ ಇನ್ನೂ ಇದೆ, ಇನ್ನೂ ಮೂರ್ ಮ್ಯಾಚ್ ಇದೆ, ಪ್ರಯತ್ನ ನೋಡೋಣ.
ಕಪ್ ನಮ್ದೇನಾ? ಹೇಳಿ ಬ್ರೋ, ನಿಮ್ಮ ಒಪಿನಿಯನ್ ಏನು ಇವತ್ತಿನ ಮ್ಯಾಚಿನ ಬಗ್ಗೆ?
ಇವತ್ ಮ್ಯಾಚ್ ಎಲ್ಲ ಒಂದ್ ಸೈಡ್ ಇತ್ತು ಬ್ರೋ. ಯಾವಾಗ ವಿಕೆಟ್ ಹೋಯ್ತು
ಬೇರೆ ವಿಕೆಟ್ ಯಾವಾಗ ಹೋಯ್ತು ಅವಾಗಲೇ ಅನ್ಕೊಂಡ್ಬಿಟ್ಟಿದ್ವಿ ನಾವು ನಾಮ ಅಂತೇಳಿ.
ಓಕೆ.
ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇಂದ ಎರಡ್ ಸಾವಿರ ರೂಪಾಯಿ ಖರ್ಚು ಮಾಡ್ಕೊಂಡ್ ಬಂದಿದೀನಿ. ಎಲ್ಲ ಡೇನು ವೇಸ್ಟ್.
ಅಲ್ಲ, ಈಗ ಜೆಂಟ್ಸ್ ಅಲ್ಲಿ ಬಂದ್ಬಿಟ್ಟು ವಿರಾಟ್ ಕೊಹ್ಲಿ ಔಟ್ ಆದ್ರೆ ಮ್ಯಾಚ್ ಆಯ್ತು ಹೋಯ್ತು ಅಂತಾರೆ. ಈಗ ಡಬ್ಲ್ಯೂ ಪಿ ಎಲ್ ಅಲ್ಲಿ ಪೆರಿ ಔಟ್ ಆಗ್ಬಿಟ್ರೆ ಮ್ಯಾಚ್ ಮುಗೀತಂತನಾ ಅಥವಾ ಹೇಗೆ?
ಹ್ಞೂ bro, eighty percent match depend ಇರೋದೇ ಅವಳ ಮೇಲೆ.
ಪೆರಿ ಮೇಲೆ ಅಂತೀರಾ?
ಪೆರಿ ಮೇಲೆ ಡಿಪೆಂಡ್.
ಅಂದ್ರೆ ಎಲ್ಲ ಮ್ಯಾಚ್ ಕೂಡ ಪೆರಿ ಮೇಲೆ ಡಿಪೆಂಡ್ ಆದ್ರೆ ಹೇಗೆ ಅಂತ?
ಏನ್ ಏನಿಲ್ಲ, ಮತ್ತೆ ಮುಂದಿನ ಸಲ ಕಪ್ ನಮ್ದೆ, ಮುಂದಿನ ಸಲ ಕಪ್ ನಮ್ದೆ ಅಂತ ನಾವ್ ಹೇಳ್ಕೊಂತ ಏನ್ ಹೇಳ್ತಾ
ಅಷ್ಟೇ ಅಂತೀರಾ? thank you. ಹೇಳಿ ಬ್ರೋ, ಹ್ಯಾಟ್ರಿಕ್ ಸೋಲಿನ ಬಗ್ಗೆ ಅಂದ್ರೆ?
ಹ್ಯಾಟ್ರಿಕ್ ಮೂರ್ ಮ್ಯಾಚ್ ಸೋಲಲ್ಲಿ ಯಾರೋ ಸೋಲ್ತಾರ? ಯಾರೋ ಸೋಲ್ತಾರ?
ಹಾ.
ಯಾರಾದ್ರೂ ಸೋಲಲ್ಲ, ನಮ್ಮ ಆರ್ ಸಿ ಬಿ ಇದು ಮಾತ್ರ.
ಇರ್ಬೋದಾ ಆರ್ ಸಿ ಬಿಗೆ ಏನ್ ಹೇಳ್ತೀರಾ?
ಹ್ಯಾಟ್ರಿಕ್ ಸೋಲ್ಗಿಂತ ಈ ಆರ್ ಸಿ ಬಿ ಅವ್ರನ್ನ ಹೈಪ್ ಮಾಡ್ತೀವಲ್ಲ, ಅದು ತುಂಬಾ ದೊಡ್ಡ ತಪ್ಪು.
ಓಕೆ.
ಅದ್ರಲ್ಲೂ ಸ್ಮೃತಿ ಮಂದಣ್ಣ ಇಂಥವ್ರನ್ನ ಹಾಕೊಂಡ್ಬಿಟ್ಟು ಇಲ್ಲಿ ಶಿವಾಜಿನಗರ ಬಿರಿಯಾನಿ ಫ್ರೀಯಾಗಿ ಸಿಗುತ್ತೆ ಅಂತ ತಿನ್ಬಿಟ್ಟು ಓಡಕ್ಕೆ ಎರಡೆರಡು ರನ್ ಹೆಂಗ್ ಓಡ್ತಾರ ಅವ್ರು? ಇವ್ರು ಒಂದ್ ರನ್ ಓಡಕ್ಕೆ ಒಳ್ಳೆ ಎಮ್ಮೆ ತಮ್ಮಣ್ಣ ಓಡಂಗ್ ಮಾಡ್ತಾರೆ, ಎಮ್ಮೆ ಮೇಲೆ ಮ- ಮ- ಏನೋ ಮಳೆ ಹೋದಂಗೆ. ಹಂಗಲ್ಲ, ಇವ್ರಿಗೆ ಹೈಪ್ ಮಾಡಬಾರ್ದು. ಬಡೇದವ ಅಲ್ಲಿ ಯಾವ್ದೋ ಅಫ್ಘಾನಿಸ್ತಾನ ಟೀಮ್ ಎಷ್ಟೋ ಬೆಸ್ಟ್.
ಅದೇ ಮೂರನೇ ಸೋಲಿನ ಬಗ್ಗೆ ಏನ್ ಹೇಳ್ತೀರಾ?
ಟಾಸ್ ಸೋತ್ರು, ಮೊನ್ನೆ ಸೋಲಾಯ್ತು.
ಅಷ್ಟೇ ಅಂತೀರಾ? ಅಂದ್ರೆ ಏನ್ ಚೇಂಜ್ ಮಾಡ್ಕೋಬೇಕು ಆರ್ ಸಿ ಬಿ?
ಬ್ಯಾಟಿಂಗ್ ಸ್ವಲ್ಪ ಬ್ಯಾಟಿಂಗ್ ಆರ್ಡರ್ ಸ್ವಲ್ಪ ಜಾಸ್ತಿ ಮಾಡ್ಕೋಬೇಕು.
ಅಷ್ಟೇ ಅಂತೀರಾ? ಈ ಸಲ ಕಪ್ ನಮ್ದೇನಾ ಅಥವಾ ಹೇಗೆ?
ಈ ಸಲ ಕಪ್ ನಮ್ದೇ.
Thank you. ಸತತವಾಗಿ ಮೂರನೇ ಸೋಲು ಅಂತೀರಾ ಆರ್ ಸಿ ಬಿಗೆ ಅಥವಾ ಹೇಗೆ? ಹ್ಯಾಟ್ರಿಕ್ ಸೋಲು.
ಹ್ಯಾಟ್ರಿಕ್ ಸೋಲಲ್ಲ.
ಮತ್ತೆ ಹ್ಯಾಟ್ರಿಕ್ ಗೆಲುನಾ?
ಹ್ಯಾಟ್ರಿಕ್ ಗೆಲುವಲ್ಲ, ಸೋತಿದೀವಿ.
ಹಾ?
ಇನ್ನಿಂದ ಮುಂದೆ ಎಲ್ಲ ಮುಂದೆ ಗೆದ್ದೇ ಗೆಲ್ತೀವಿ.
ಓಕೆ.
ಯಾವತ್ತು ಬಿಟ್ಕೊಡ್ಬಾರ್ದು.
ಅಲ್ಲ, ಇವತ್ ಸೋತಿರೋದು ಕೇಳಿ ಬ್ರೋ.
ಇವತ್ತು ಸೋತಿರೋದ್ಕ ಅದ್ ಯಾಕಂದ್ರೆ ಪಾಯಿಂಟ್ ಟೇಬಲ್ ಲಾಸ್ಟ್ ಇದಾರೆ.
ಅಂದ್ರೆ ನಿಮ್ಗೆ ತಗೋ ಬಂದಿಲ್ಲ ಅಂತನಾ?
ನಮ್ಗೆ ತಗೊಂಡಿಲ್ಲ, ಅವ್ರೊಂದು ಇದ್ ಕೊಡ್ಬೇಕು, ಸಪೋರ್ಟ್ ಮಾಡ್ಬೇಕು.
ಓಕೆ.
ಅಲ್ಲಿಂದ ಬಂದಿದ್ದಾರೆ, ಹೊಂಟೋಯ್ತಾರಲ್ಲ. ಅದಕ್ಕೆ.
ಅಲ್ಲ ಬ್ರೋ, ಅಲ್ಲ, ಆತರ ಹೇಳ್ಬಿಟ್ಟು ಎಲ್ಲಾರು ಎಲ್ರು ಬರ್ತಿದ್ರೆ ಎಲ್ಲರಿಗೂ ಒಂದೊಂದ್ ಮ್ಯಾಚ್ ಬಿಟ್ಟು ಕೊಟ್ರೆ ಹೇಗಿರುತ್ತೆ ಆರ್ ಸಿ ಬಿ?
ಇನ್ನ ಮೂರ್ ಮ್ಯಾಚ್ ಇದೆ, ಗೆಲ್ಲೋಣ.
ಇನ್ನು ಒಂದ್ ಮ್ಯಾಚ್ ಇದೆ ಬ್ರೋ.
ಇನ್ನ ಮೂರ್ ಇದೆ bro.
Okay, ಇಲ್ಲಿ ಬೆಂಗಳೂರಲ್ಲಿ ಇನ್ನು ಒಂದನೇ ತಾರೀಕು ಒಂದ್ ಮ್ಯಾಚ್ ಇದೆ.
ಬ್ಯಾಂಗ್ಳೂರ್ ಒಂದಿದೆ ಒಂದಿದೆ. ಏನ್ ಬೇಜಾರಂದ್ರೆ ಹೋಮ್ ಗ್ರೌಂಡ್ ಅಲ್ಲಿ ಮೂರಕ್ ಮೂರು ಸೋಲ್ತಿದ್ದಾರೆ.
ಓಕೆ.
ಅದು ತುಂಬಾ ತುಂಬಾ ಬೇಜಾರು.
ಓಕೆ, ಈಗ ನಿಮ್ಮ ಫೇವರೇಟ್ ಯಾರು ಅಂತ?
ನಮ್ ಫೇವರೇಟ್ ಸ್ಮೃತಿ ಮಂಧಾನ.
ಪೆರಿ. ಓಕೆ, ನಿಮ್ ನಿಮ್ ಫೇವರೇಟ್ ಯಾರು? ಯಾಕೆ ಪೆರಿ? ಹೇಳಿ ಹೇಳಿ ಬ್ರೋ.
ಪೆರಿನಾ?
ಹಾ.
ಅವಳ ಬ್ಯಾಟಿಂಗು ಮೂರ್ ಮ್ಯಾಚ್ ಆಡ್ದಲ್ಲ, ಇವತ್ತು ಡಕ್ ಔಟ್ ಆಗಿದ್ಕೆ ಅವ್ಳ ಮ್ಯಾಚ್ ಹೋಗ್ತು.
ಬೆಂಕಿ.
ಅವ್ಳು ಆಡಿದ್ರೆ ಪಕ್ಕಾ ವಿನ್ ಆಗ್ತಿದ್ರು bro.
Thank you bro.
R C B ಮೂರ್ ಸಲ ಆದ್ರೂ ಗೆದ್ದೆ ಗೆಲ್ತಾರೆ. ಸೆಮಿಫೈನಲ್ ಬಂದೇ ಬರ್ತಾರೆ, ಫೈನಲ್ ಗೆದ್ದೆ ಗೆಲ್ತಾರೆ.
ಈ ಸರಿ ಕಪ್ ನಮ್ದೇನಾ?
ನಮ್ ಈ ಸರಿ ನಮ್ದೇ ಕಪ್ ಆಗುತ್ತೆ. ಈ ಸಲ ನಮ್ದೇ ಕಪ್ ಆಗುತ್ತೆ.
ಬಾಲಿಂಗ್ ಇಷ್ಟೇ ಕರೆಕ್ಟ್ ಆಗಿಲ್ಲ, ಬ್ಯಾಟಿಂಗ್ ಎಲ್ಲ ಕರೆಕ್ಟ್ ಇದೆ. ಎರಡು ಎರಡು ಎಲ್ಲ ಸಿಕ್ಸಸ್ ಎಲ್ಲ ಕರೆಕ್ಟ್ ಆಡ್ತಾ ಇದ್ದಾರೆ, ಹಾಗೇನಿಲ್ಲ. R C B number one team ಇದೆ, ಹಾಗೇನಿಲ್ಲ. ಲೇಡೀಸ್ ಹಾ, ಈ ಸಲ ಜೆಂಟ್ಸ್ ಬಿ ಕಪ್ ನಮ್ದೇ, ಇದು ಬಿ ಕಪ್ ನಮ್ದೇ.
ಈ ಸರಿ ಕಪ್ ನಮ್ದೇ ಅಂತೀರಾ? Okay, thank you sir.
okay.
ಇವಾಗ ಆರ್ ಸಿ ಬಿ ಸತತವಾಗಿ ಮೂರನೇ ಸೋಲ್ ಕಾಣ್ತಿದೆ, ಏನ್ ಹೇಳ್ತೀರಾ ಅಂತ ಆರ್ ಸಿ ಬಿಗೆ?
ಹಾ. ಇಲ್ಲ, ಏನಂತಂದ್ರೆ ಒಂದು ಬೇಜಾರಂತೂ ಆಗೇ ಆಗುತ್ತೆ ಆಬ್ವಿಯಸ್ ಆಗಿ. ಅದು ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಆ, ಬೇಜಾರಾಗ್ತಾ ಇದೆ. ಬಟ್ ಪರವಾಗಿಲ್ಲ, ನಮ್ಗಿದು ಇದ್ದಿದ್ದೆ.
ಹೌದು.
ನಮ್ ಮನ್ಸು ಒಂಥರ ಗಟ್ಟಿ ಮನ್ಸು, ಸೊ ತಡ್ಕತೀವಿ, ನೋ ಪ್ರಾಬ್ಲಮ್. ಬಟ್ ಚೆನ್ನಾಗ್ ಆಡ್ಲಿ.
ಹದಿನಾರು ಸಲ ಸೋತ್.
ಎಷ್ಟು ಸರ್ತಿ ಸೋಲ್ತ್ರು ಆರ್ ಸಿ ಬಿ ಅಂತೂ ಬಿಡೋ ಮಾತೇ ಇಲ್ಲ.
ಹೌದು.
ಸೋಲು ಗೆಲುವು ಇದ್ದಿದ್ದೆ. ಬಟ್ ಆರ್ ಸಿ ಬಿನ ಮಾತ್ರ ಯಾವಾಗ್ಲೂ ಸಪೋರ್ಟ್ ಮಾಡ್ತೀವಿ. ನೆಕ್ಸ್ಟ್ ಫಸ್ಟ್ ಮ್ಯಾಚ್ಗೂ ಮಾರ್ಚ್ಗೂ ಇದೆ ಮ್ಯಾಚು, ಮತ್ತೆ ಬರ್ತೀವಿ, ಮತ್ತೆ ನೋಡ್ತೀವಿ, ಸಪೋರ್ಟ್ ಮಾಡೇ ಮಾಡ್ತೀವಿ. ಸೋಲು ಗೆಲುವು ಇದ್ದಿದ್ದೆ. But R C B forever. Let us see ಏನಾಗುತ್ತೋ ನೋಡೋಣ.
ಅಂದ್ರೆ ಈಗ ಏನಪ್ಪಾ ಅಂತಂದ್ರೆ ಲಾಸ್ಟ್ ಇಯರ್ ಚಾಂಪಿಯನ್ ಆದ್ರು, ಅದನ್ನ ತಲೆ ಮೇಲೆ ಇಟ್ಕೊಂಡಿದಾರ ಅಂತ, ನಾವು ಚಾಂಪಿಯನ್ ಆಗಿದ್ದೀವಿ ಅಂತ.
ಹ್ಮ್ ಮೇ ಬಿ ಆ ಥರ ಏನ್ ಅನ್ಸಲ್ಲ. ಬಟ್ ಸಮ್ how ಇನ್ನೂ ಅವ್ರು ಸ್ವಲ್ಪ ಪರ್ಫಾರ್ಮೆನ್ಸ್ ಬೆಟರ್ ಕೊಡ್ಬೇಕು ಅಂತ ಒಂದು ಆಸೆ ನಂದು.
ಸ್ಟ್ರಾಂಗ್ ಆಗ್ಬೇಕು.
ಇನ್ನು ಸ್ವಲ್ಪ ಪರ್ಫಾರ್ಮೆನ್ಸ್ ಬೆಟರ್ ಬರಬೇಕು. ಇವತ್ತು ಯಾರು ಆಡ್ಲೇ ಇಲ್ಲ, ಹಾಫ್ ಸೆಂಚುರಿನೂ ಯಾರು ಹೊಡಿಲೇ ಇಲ್ಲ ಇವತ್ತು. ಸೊ ಹಿಂಗಾದಾಗ ನಿರಾಸೆ ಅಂತೂ ಆಗೇ ಆಗುತ್ತೆ. ಬಟ್ ಅದು ಇಷ್ಟು ನೋಡ್ತಾನೆ ಇದೀವಿ, no problem, but will support them. ಅವ್ರು ಅವ್ರ ಪರ್ಫಾರ್ಮೆನ್ಸ್ ನ ಇನ್ಕ್ರೀಸ್ ಮಾಡಬೇಕು. They have to be work on it. They ಅಂದ್ರೆ ಎಲ್ಲಿ ನಾವು ಲ್ಯಾಕ್ ಆಗ್ತಾ ಇದೀವಿ, what we suppose to do for the next match ಅಂತ ಅಂದ್ಬಿಟ್ಟು they have to be work on it, entire team, and will ಬಂದೇ ಬರ್ತಾರೆ ಮುಂದೆ. ಫೈನಲ್ಗೂ ಚಾನ್ಸಸ್ ಇನ್ನೂ ಇದೆ ಅಂತ ಒಂದು ಅವಕಾಶ ನಮಗೆ ಒಂದು ಆಸೆ ಇದೆ.
ಈ ಸಲ ಕಪ್ ನಮ್ದೇ ಅಂತೀರಾ?
ಹಂಡ್ರೆಡ್ ಪರ್ಸೆಂಟ್ ಪ್ರತಿ ವರ್ಷ ಇದೆ ಹೇಳ್ತೀವಿ, ಈ ಸಲ ಕಪ್ ನಮ್ದೆ.
Thank you sir, thank you sir. Bro, R C B ಸೋಲಿನ ಬಗ್ಗೆ ನಿಮ್ಮ ಒಪಿನಿಯನ್ ಏನು?
ಈಗ ನೋಡ್ರಿ, ಸೋತಿರೋದು ಮ್ಯಾಚ್ ಅಷ್ಟೇ, ಟೂರ್ನಮೆಂಟ್ ಅಲ್ಲ.
ಹಾ ಹಾ ಹ್ಯಾಟ್ರಿಕ್ ಸೋಲು ಆರ್ ಸಿ ಬಿಗೆ ಏನ್ ಹೇಳ್ತೀರಾ ಅಂತ?
ಇನ್ನ ನೋಡ್ರಿ ಮುಂದೆ ಮ್ಯಾಚ್ಗಳು.
Bro, first of all R C B bowling ಚೆನ್ನಾಗಿಲ್ಲ ಬ್ರೋ.
ಹಾ,
ಆರ್ ಸಿ ಬಿ ಬೌಲಿಂಗ್ ಇಂದಾನೆ ನಾವು ಆಕ್ಚುಲಿ ಮೂರ್ ಮ್ಯಾಚ್ ಸೋಲ್ತಾ ಇರೋದು. ಎರಡು ಮ್ಯಾಚ್ ಕಂಟಿನ್ಯೂಸ್ ಹತ್ರ ಬಂದ್ ಸೋತು. ಈ ಮ್ಯಾಚ್ ಒಂದ್ ಸೈಡ್ ಆಗೋಗಿದೆ ಬ್ರೋ. ಮ್ಯಾಚ್ ನೋಡಕ್ಕೆ ಇಂಟ್ರೆಸ್ಟ್ ಇಲ್ಲ ಬ್ರೋ. ತುಂಬಾ ಬೇಜಾರಾಗಿದೆ ಬ್ರೋ.
ಅಲ್ಲ, ಬೌಲಿಂಗ್ ಇರ್ಲಿ, ಬ್ಯಾಟಿಂಗ್ ಬರ್ಲಿವಲ್ಲ ಟಾರ್ಗೆಟ್.
ಹೇಳಿ ಹೇಳಿ ಬ್ರೋ.
ಆ ಫಸ್ಟ್ ಬ್ಯಾಟಿಂಗ್ ಬ್ಯಾಟಿಂಗ್ ಅಲ್ಲಿ ರನ್ನೇ ಬಂದಿಲ್ವಲ್ಲ, ಬೌಲಿಂಗ್ ಹೇಳ್ತಾ
ಹಾ,
ಟಾರ್ಗೆಟ್ ಸೆಟ್ ಮಾಡಿಲ್ಲ ಬ್ರೋ.
ಇದ್ದಾರೆ.
ಫಸ್ಟ್ ಆಫ್ ಆಲ್ ಇದು ಬ್ಯಾಟಿಂಗ್ ಸರಿ ಮಾಡಿಲ್ಲ. ಪೆರಿ ಔಟ್ ಆದ್ಲು. ಸ್ಮೃತಿ ಮಂದಾನ ಟೆಸ್ಟ್ ಆಡ್ತಾ ಇದ್ದಾಳೆ, ಟ್ವೆಂಟಿ ಟ್ವೆಂಟಿ ಅಲ್ಲಿ ಟೆಸ್ಟ್ ಆಡ್ತಾ ಇದ್ದಾಳೆ ಬ್ರೋ. ವೇಸ್ಟ್ ಆಗೋಯ್ತು ಬ್ರೋ. ಆ ರಿಚಾ ಘೋಷ್ ಅಂತೂ ಟಿ ಟ್ವೆಂಟಿ ಆಡೋ ಬದಲು ಟೆಸ್ಟ್ ಮ್ಯಾಚ್ ಆಡ್ಬೇಕು ಬ್ರೋ.
ಅಲ್ಲ, ಏನಾದ್ರೂ ನಾವು ಚಾಂಪಿಯನ್ ಆಗಿದೀವಿ ಅನ್ಕೊಂಡು ಏನಾದ್ರೂ ಇದೆಯಾ ಅಂತ ತಲೆಯಲ್ಲಿ ಅವರಿಗೆ?
ತುಂಬಾ ಬೇಜಾರಾಯ್ತು. ಹೌದು ಬ್ರೋ, ಅವ್ರದ್ದೊಂಥರ ದುರಂಕಾರ ಬಂದ್ಬಿಟ್ಟಿದೆ ಬ್ರೋ. ಅದಕ್ಕೆ ಅವರು ಈ ಸರಿ ಲೇಜಿ ಆಗ್ಬಿಟ್ಟಿದ್ದಾರೆ.
ಹಾ,
ತುಂಬಾ ಬೇಜಾರಾಯ್ತು ಬ್ರೋ.
ಈ ಸಲ ಕಪ್ ನಮ್ದೇನಾ?
ಈ ಸಲ ಕಪ್ಪು ನಮ್ಮ ಅನ್ನೋದಕ್ಕಿಲ್ಲ.
ಸರಿ ಕಷ್ಟ, ಬರೋ ಸರಿ ನಮ್ದೇ ಕಪ್ಪು.
Thank you bro.
ಇವತ್ತು ಸರ್ ಆರ್ ಸಿ ಬಿ ಸೋತಿದೆ, ಆದ್ರೂ ಬೇಜಾರಿಲ್ಲ.
ಹಾ ಹಾ ಹಾ
ನಾವು ಹದಿನೈದು ಇನ್ನು ಮ್ಯಾಚ್ ಮುಗಿಲ್ಲ.
ಹಾ
ನಾವು ಸೋತ್ರು ಗೆದ್ರು ಆರ್ ಸಿ ಬಿನೇ. ನಾವು ನಾನು ಆರ್ ಸಿ ಬಿ ಗೆಲ್ಲೋ ಗಂಟ ಮದ್ವೆ ಅಂತೂ ಆಗಲ್ಲ.
ಯಾಕ್?
ಇದು ನಮ್ಮ ಯಾಕೆ ಅಂತ ಅಂದ್ರೆ ಹದಿನೆಂಟು ಹದಿನೆಂಟು ವರ್ಷದಿಂದ ಕಾಯ್ತಾ ಇದೀವಿ.
ಹಾ,
ಹೆಣ್ಣು ಕೊಡಲ್ಲ. ಆರ್ ಸಿ ಬಿ ಕಪ್ ಗೆದ್ರೆ ಕಣ್ಣು ಮುಚ್ಕೊಂಡ್ ಹೆಣ್ಣು ಕೊಡ್ತಾರೆ. ಇದು ಕನಕಪುರ ಹುಡುಗನ ಅಶೋಕ ಮಾತು ಇದು.
ಅಂದ್ರೆ ಈಗ ನೀವು ಹುಡುಗಿ ನೋಡಕ್ ಹೋಗ್ಬೇಕಾದ್ರೆ ಹೇಳ್ತಿದ್ರೆ ಆರ್ ಸಿ ಬಿ ಗೆದ್ರೆ ಮದ್ವೆ ಆಗ್ಬೇಕು ಅಂತ.
ಹೌದು, ನಾವು ಆ ಹುಡುಗಿನೂ ಆರ್ ಸಿ ಬಿಗೆ ಇಷ್ಟಪಟ್ರೆ ಮಾತ್ರ ನಾವು ಮದುವೆ ಆಗೋದು.
ಹಾ,
ಇವಾಗ ಗುಜರಾತ್ ಮ್ಯಾಚ್ ಸೋತಿದೆ, ಫಸ್ಟ್ನೇ ಮ್ಯಾಚ್ ಗೆದ್ರಲ್ಲ, ಅದು ಮರ್ತೋಗಿದ್ದಾರೆ ಪಾಪ.
ಓಕೆ.
ಯಾವ ಸೈಡ್ ಅಂತ ಬಂದಿದ್ದಾರೆ ಅಲ್ಲಿಂದ ಅಂತ ಒಂದ್ ಮ್ಯಾಚ್ ಬಿಟ್ಕೊಂಡಿದೀವಿ.
ಹಾ
ಆದ್ರೂ ನಮ್ದು ಈ ಸಲ ಕಪ್ಪು ನಮ್ದೇನೆ.
ಹಾ
ಆ ಹುಡುಗಿರ್ದು ಕಪ್ಪು ನಮ್ದೆ, ಹುಡುಗರ್ದು ಕಪ್ಪು ನಮ್ದೆ, ಚಾಂಪಿಯನ್ ಟ್ರೋಫಿ ಕಪ್ಪು ನಮ್ದೆ. ಪ್ಲೇಯರ್ ಆಫ್ the match ಈ ವರ್ಷ ಚಾಂಪಿಯನ್ ಟ್ರೋಫಿಲಿ ವಿರಾಟ್ ಕೊಹ್ಲಿ ಅವ್ರೆ.
ಅಲ್ಲ
ಏ, ನೋಡ್ಕೊಳ್ಳಿ ನೋಡ್ಕೊಳ್ಳಿ ನಮ್ಮ ವಿರಾಟ್ ಕೊಹ್ಲಿ
ಅಲ್ಲ ಈ ತರ ಅಲ್ಲ ಬ್ರೋ, ಈ ತರ ನಮ್ದೇ ನಮ್ದೇ ಅನ್ಕೊಂಡೆ ಬೇಕು ಅಂತ ಸೋಲ್ಕೊಂಡು ಹೋಗ್ತಿದಾರ.
ಆಗ್ಲಿ. ನಮ್ಮ ಎತ್ತ ತಾಯಿನೂ ಯಾವತ್ತು ಬಿಡಲ್ಲ, ನಮ್ಮ ಆರ್ ಸಿ ಬಿನೂ ಯಾವತ್ತು ಬಿಡಲ್ಲ.
Wow,
Bengaluru ನಮ್ದೆ, ಕರ್ನಾಟಕನು ನಮ್ದೆ, ಆರ್ ಸಿ ಬಿನು ನಮ್ದೆ, Virat ಕೊಹ್ಲಿನೂ ನಮ್ದೆ.
thank you bro.
ಜೈ ಆರ್ ಸಿ ಬಿ!
ಬೇಗ ಮದುವೆ ಆಗ್ಲಿ ಬ್ರೋ. ಆಗ್ತಿದೆ ಅಂತೀರಾ ಆರ್ ಸಿ ಬಿ?
ಸ್ಟಾರ್ಟಿಂಗ್ ಅಲ್ಲೇ ಜಾಸ್ತಿ ಹೊಡಿಬೇಕಿತ್ತು, ಹೊಡಿಲಿಲ್ಲ.
ಓಕೆ.
ಮತ್ತೆ ವಿಕೆಟ್ಸ್ ಕಮ್ಮಿ ತೆಗೆದ್ರು ಇವಾಗ.
ಅಂದ್ರೆ ಇವಾಗ ನಮ್ಮ ಆರ್ ಸಿ ಬಿ ಬ್ಯಾಟಿಂಗ್ ಮಾಡ್ಬೇಕಾದ್ರೆ ಫಸ್ಟ್ ವಿಕೆಟ್ ಹೋಯ್ತು, ಅಂ- ಆ, ಅದು ಬಂದ್ಬಿಟ್ಟು ಮಿಸ್ ಆಗಿ ಹೋಯ್ತು ಅಂತೀರಾ ಅಥವಾ ಹೇಗೆ?
ಹೌದು, ಮಿಸ್ ಆಗಿ ಹೋಯ್ತು. ಅವ್ರು ನೀಟಾಗಿ ಮಾಡ್ಬೇಕಿತ್ತು ಫೀಲ್ಡಿಂಗ್, ಮತ್ತೆ Bowling ಮಾಡ್ಬೇಕಿತ್ತು.
Okay.
ಸ್ವಲ್ಪ ಫಾಸ್ಟ್ ಇರ್ಬೇಕಿತ್ತು ಸರ್. ಕಂಟಿನ್ಯೂ ಮೂರ್ ಮ್ಯಾಚ್ ಸೋತಿರೋದು ಬೇಜಾರಾಗ್ತಿದೆ.
ಅದೇ ಇವಾಗ ಏನಪ್ಪಾ ಅಂತಂದ್ರೆ ಇನ್ನು ನೆಕ್ಸ್ಟ್ ಒಂದ್ ಮ್ಯಾಚ್ ಇದೆ ಅಷ್ಟೇ, ಆದ್ರೂ ಕೂಡ ಗೆದ್ರೆ ಮಾತ್ರ ಒಂದ್ ಸ್ವಲ್ಪ ಚಾನ್ಸ್ ಇರುತ್ತೆ ಅಂತೀರಾ?
ಇಲ್ಲ, ಗೆಲ್ಬೇಕು. ಇದನ್ನೇ ಅಟ್ಲೀಸ್ಟ್ ಟ್ರೈ ಮಾಡಿ ಗೆಲ್ಬೇಕು ಅವರು. ಬಾಲ್ ಟು ಬಾಲ್ ಇದೆ, ಕಷ್ಟ, ಬಟ್ ವಿನ್.
ಓಕೆ ಮ್ಯಾಮ್, ನಿಮ್ಮ ಫೇವರೇಟ್ ಯಾರು?
ಯಾವ್ದ್ರಲ್ಲಿ?
ಆ, ಹುಡುಗಿರಲ್ಲಿ.
ಆರ್ ಸಿ ಬಿ ಹುಡುಗಿರಲ್ಲ. ಸ್ಮೃತಿ.
ಸ್ಮೃತಿ. ನಿಮ್ಮ?
ಸ್ಮೃತಿ ಮಂಧಾನ.
Thank you.
Jai R C B.
R C B first time ಬಂದಿದ್ದಾ?
ಹೌದು, ನಾನು ಫಸ್ಟ್ ಟೈಮ್ ಬಂದಿರೋದು.
ಓಕೆ, ಈಗ ಸೋ ಏನ್ ಹೇಳ್ತೀರಾ? ಸೋಲುವ ಮೂಮೆಂಟ್ ಇದೆ ಆರ್ ಸಿ ಬಿ.
ಇಲ್ಲ ಇಲ್ಲ, ಗೆಲ್ಬೋದು.
ಗೆಲ್ಬೋದಾಯ್ತೀರಾ?
ನಾವು ಲಾಸ್ಟ್ ಮೂಮೆಂಟ್ ತನಕ ಬಿಡಲ್ಲ ನಾವು.
ಓಕೆ.
ಲಾಸ್ಟ್ ಒನ್ ಬಾಲ್ ಲಾಸ್ಟ್ ತನಕ ನೋಡ್ತೀವಿ.
ಅಂದ್ರೆ ಈ ಸಲ ಕಪ್ ನಮ್ದೇ ಅಂತೀರಾ ಅಥವಾ ಹೇಗೆ?
ಈ ಸಲ ಕಪ್ ನಮ್ದೇ.
ನಮ್ದೇನಾ?
ನಮ್ದೇ.
ಓಕೆ, ನಿಮ್ಮ ಫೇವರೇಟ್ ಯಾರು ಅಂತ?
ಆ, ಇದು ಶ್ರೇಯಾಂಕ ಪಾಟೀಲ್.
ಶ್ರೇಯಾಂಕ ಪಾಟೀಲ್ ಇಲ್ಲ, ಏನ್ ಹೇಳ್ತೀರಾ?
ಅವ್ರಿಲ್ಲ ಅವ್ರಿಲ್ಲ ಅಲ್ಲ, ಅದಕ್ಕೆ ಬೇಜಾರಾಗ್ತಾ ಇದೆ. ಅವ್ರಿಲ್ಲ ಅಂದ್ರೂ R C B R C ಬಿನೇ.
ನಿಮ್ಮ ಫೇವರೇಟ್?
ಸ್ಮೃತಿ ಮಂದಾನ.
ಓಕೆ, ಇವತ್ತು ಚೀನಾಗ ಔಟ್ ಆಗಿ ಏನ್ ಹೇಳ್ತೀರಾ?
ಅವರು ಸ್ಟಾರ್ ಪ್ಲೇಯರ್ ಬ್ರೋ. ಈ ಮ್ಯಾಚ್ ನೆಕ್ಸ್ಟ್ ಮ್ಯಾಚ್ ಇನ್ನ ಎರಡ್ ಮ್ಯಾಚ್ ಇದೆ. ಇನ್ನ ಎರಡ್ ಮ್ಯಾಚ್ ಗೆದ್ರೆ ನಾವು ಫೈನಲ್ ಆಡ್ತೀವಿ, ನಾವೇ ಗೆಲ್ತೀವಿ.
Thank you.
Thank you.
ಯಾವುದೇ ಸೋಲಿಲ್ಲ, ಏನಿಲ್ಲ, ಇದು ಗೆದ್ದೇ ಗೆಲ್ತೀವಿ. ಇದ್ರ ಬಗ್ಗೆ ನೂರಕ್ಕೆ ನೂರು ಪರ್ಸೆಂಟ್ ನಾನು ನಿಮಗೆ ಭರವಸೆ ಕೊಡ್ತೀನಿ.
ಓಕೆ, ಈ ಸಲ ಕಪ್ ನಮ್ದೇ.
Hundred percent.
Okay.
ಯಾವುದೇ ಮಿಸ್ ಇಲ್ಲ. ಲೇಡೀಸ್ ಇರ್ಲಿ, ಇದು ವುಮನ್ ಇರ್ಲಿ, ಮ್ಯಾನ್ ಇರ್ಲಿ, ಎಲ್ಲ ನಮ್ದೇ.
Thank you sir.
ಏನ್ ಹೇಳೋದು ಅಂದ್ರೆ ಮೇಜರ್ ಪ್ರಾಬ್ಲಮ್ ಕ್ಯಾಪ್ಟನ್ಸಿಯಲ್ಲಿ ಇದೆ. ಒಳ್ಳೆ ಸ್ಟಾರ್ಟ್ ಬರ್ತಾ ಇಲ್ಲ. ಬೌಲರ್ಸ್ ಒಂದ್ four five six overs back ಮಾಡ್ಕೊಂಡ್ ಬಂದ್ರು ಮತ್ತೆ ನೆಕ್ಸ್ಟ್ ಒಂದ್ ಓವರ್ ಲೂಸ್ ಓವರ್ ಕೊಡ್ತಾ ಇರೋದ್ರಿಂದ ಕಂಪ್ಲೀಟ್ ಮೊಮೆಂಟಮ್ ಇನ್ನೊಂದ್ ಕಡೆ ಶಿಫ್ಟ್ ಆಗ್ತದೆ. ಆ ಮೊಮೆಂಟಮ್ ಮತ್ತೆ ನಾವು ಬ್ಯಾಕ್ ಮಾಡಕ್ ಆಗ್ತಾ ಇಲ್ಲ. ಆ ರೀಸನ್ ಇಂದ ಸೋಲ್ತಾ ಇದೀವಿ. And the main thing is last match ನಾವ್ ಏನ್ ಸೋಲಿದ್ದು ಅಂದ್ರೆ ಪೆರಿ ಅವ್ರ ಓಪನಿಂಗ್ ಬಂದಿದ್ರೆ ಗೆಲ್ತಾ ಇದ್ವಿ.
ಹೌದು.
ದ ಸ್ಮೃತಿ ಅವರು ಓವರ್ ಕಾನ್ಫಿಡೆನ್ಸ್ ಇಂದ opening, maybe she's a good player, but opening ಬರಬಾರ್ದಾಗಿತ್ತು ಅನ್ನೋದು my opinion. And bowling changes ಚೆನ್ನಾಗಿ ಮಾಡಿದ್ರೆ ನೆಕ್ಸ್ಟ್ ಫರ್ದರ್ ಮ್ಯಾಚಸ್ ಇಂದ ಮತ್ತೆ ಏಳೆಂಟು ಓವರ್ ಒಳ್ಳೆ ಗ್ರಿಪ್ ಅಲ್ಲಿ ಹಿಡ್ಕೊಂಡ್ ಬಂದಿರ್ತಾರೆ. ನೆಕ್ಸ್ಟ್ ಓವರ್ ಬಿಟ್ಕೊಟ್ಬಿಟ್ರೆ ಮೊಮೆಂಟಮ್ ಕಂಪ್ಲೀಟ್ ಶಿಫ್ಟ್ ಆಗುತ್ತೆ, ಮ್ಯಾಚ್ ಸೋಲ್ತಾ ಇದೀವಿ. ಈ ಸ್ಮಾಲ್ ಸ್ಮಾಲ್ ಮೇಜರ್ ಆಗಿ ಚೆನ್ನಾಗಿ ಆಡ್ತಾ ಇದ್ದಾರೆ.
Okay.
Minute corrections ಮಾಡ್ಕೊಂಡ್ರೆ ಫಾರ್ ಶೋರ್ ಗೆಲ್ತೀವಿ.
Thank you.
ಅದಂತ thank you.
ಏನ್ ಮಾತಾಡಿ? ಇಲ್ಲ ಇಲ್ಲ.
ಓಕೆ.
ಏನಾಗಿದೆ uncle? R C B very disappointment, very bad match.
ಅದೇ ಯಾಕೆ, ಏನ್ ಏನ್ ಮಿಸ್?
ಹಾ, ಗೊತ್ತು ಗೊತ್ತು.
ಅಲ್ಲ, ಏನ್ miss- ಎಲ್ಲಿ ಮಿಸ್ ಆಗ್ತಿದೆ ಅಂತೀರಾ ಆರ್ ಸಿ ಬಿ?
ಕ್ರಿಕೆಟ್ ಅಲ್ಲಿ ಕ್ರಿಕೆಟ್ ಚೆನ್ನಾಗಿ ಆಡಲ್ಲ.
ಓಕೆ.
ಹಾ, ಆಗಲ್ಲ.
ಹಾಗಾಗಿ R C B team
support ಮಾಡಲ್ಲ ಅಂಕಲ್. ಆಯ್ತು, ಈ ಸಲ ಕಪ್ ನಮ್ದೆಲ್ಲ.
ಇದೆ. ಎಷ್ಟು ರನ್ಸ್ ಕೊಟ್ಟಿದ್ದಾರೆ ನೋಡಿದ್ರೆ ಒಂದ್ ಸಿಕ್ಸ್ ಏನೋ ರನ್ಸ್ ಅಷ್ಟೇ ಕೊಟ್ಟಿರೋದು ಸ್ಮೃತಿ. ಆಸ್ ಅ ಕ್ಯಾಪ್ಟನ್ ಆಗಿ ನಾವು ಎಕ್ಸ್ಪೆಕ್ಟ್ ಮಾಡೋದು ಮೋರ್ ದೆನ್ ಫಿಫ್ಟಿ ಅವರಿಂದ, ಕರೆಕ್ಟ್ ತಾನೆ?
ಹೌದು.
ಆಸ್ ಅ ಕ್ಯಾಪ್ಟನ್ ಆಗಿ ಸಿಕ್ಸ್ ರನ್ಸ್ ಬಿಲೋ ಟ್ವೆಂಟಿ ರನ್ಸ್ಗೆ ಔಟ್ ಆದ್ರೆ ನಿಜ ಅಪ್ಸೆಟ್ ಆಗುತ್ತೆ.
ಓಕೆ.
ನಿಜ ಅವರಿಂದ ಎಕ್ಸ್ಪೆಕ್ಟ್ ಮಾಡ್ಬಾರ್ದು.
ಈಗ ನೆಕ್ಸ್ಟ್ ಮಾರ್ಚ್ ಫಸ್ಟ್ ಮತ್ತೆ ಮ್ಯಾಚ್ ಏ- ಏನ್ ಏನ್ ಎಕ್ಸ್ಪೆಕ್ಟೇಷನ್ ಇದೆ?
ಮತ್ತೆ ಇದೆ. ನೋಡೋಣ ಸರ್, ಅವಾಗ ಅವಾಗ ನೋಡೋಣ. ನಿಜ ಬುಕ್ ಎಲ್ಲ ಟಿಕೆಟ್ಸ್ ಎಲ್ಲ ಬುಕ್ ಆಗಿದೆ ಫೋರ್ ಮ್ಯಾಚಸ್ಗುನು, ನೋಡೋಣ.
ಸೂಪರ್.
ಕಂಟಿನ್ಯೂ ತ್ರೀ ಮ್ಯಾಚಸ್ ಬಂದಿರೋದು ಇವಾಗ ಅದು ಆರ್ ಸಿ ಬಿ ಅಲ್ಲಿರೋ ಕ್ರೇಜ್ಗೋಸ್ಕರ.
ನೋಡೋಣ next match.
Okay, thank you ma'am, thank you.
ತುಂಬಾ ಬೇಜಾರಾಗ್ತಿದೆ. ಬೇಜಾರಾಗಿ ಆಕ್ಚುಲಿ ನಾವು ಫುಲ್ ಮ್ಯಾಚ್ ನೋಡಿಲ್ಲ, ವಾಪಸ್ ಹೋಗ್ತಾ ಇದೀವಿ.
ಅಲ್ಲ, ಈಗ ಮೊನ್ನೆ ಮ್ಯಾಚ್ ಅಲ್ಲಿ ಹೇಳಿದ್ರಿ ಆರ್ ಸಿ ಬಿ ಅವರು ಹತ್ತತ್ರ ಬಂದ್ಬಿಟ್ಟು ಸೋಲ್ತಿದ್ದಾರೆ ಅಂತ. ಇವತ್ತು ಕೂಡ
ನಿಜವಾಗ್ಲೂ ಲಾಸ್ಟ್ ಟೈಮ್ ಪೆರ್ರಿ ಅವ್ರು ಹೊಡೆದಿರೋ ಇದಕ್ಕೆ ಲಾಸ್ಟ್ ಸೂಪರ್ ಓವರ್ ಅಲ್ಲಿ ನಾವು ಪೆರಿನ ಎಕ್ಸ್ಪೆಕ್ಟ್ ಮಾಡಿದ್ವಿ ಆಕ್ಚುಲಿ.
ಹೌದು
ಇವಾಗ ಏನು ಝೀರೋ ರನ್ ಇಂದ ಔಟ್ ಆಗಿರ್ಬೋದು, but last two three matches ಅಲ್ಲಿ ಅವರೆಲ್ಲ ಕವರ್ ಮಾಡಿದ್ದಾರೆ, ಈಕ್ವಲ್ ಮಾಡಿದ್ದಾರೆ, ಓಕೆನಾ?
ಹೌದು.
ಬಟ್ ಸ್ಮೃತಿ ಅವರಿಂದ ನಿಜವಾಗ್ಲೂ ಏನು ಎಕ್ಸ್ಪೆಕ್ಟ್ ಮಾಡಬಾರ್ದು. ಲಾಸ್ಟ್ ಅಷ್ಟೇ, ಲಾಸ್ಟ್ ಟೂ ಗೇಮ್ ಇಂದ ಎಲ್ಲಿ ಅವ್ರು ಟ್ವೆಂಟಿ ಮೇಲೆ ಟ್ವೆಂಟಿ ಪ್ಲಸ್ ಗೇಮ್ ಇದು ರನ್ಸೇ ಕೊಟ್ಟಿಲ್ಲ ಅವರು. ತುಂಬಾ ಬೇಜಾರಾಗ್ತಿದೆ. ಬೇಜಾರಾಗಿ ನಿಜವಾಗ್ಲೂ ನಾವು ಇದು ವಾಪಸ್ ಹೋಗ್ತಿದೀವಿ ಅಂತ ಅರ್ಧಕ್ಕೆ ಹೋಗ್ತಿದೀವಿ ನೋಡಿ.
ಅದೇ ಏನಪ್ಪಾ ಅಂತ ಅಲ್ಲ, ಅಂದ್ರೆ ಏನಂದ್ರೆ ಈಗ ಆರ್ ಸಿ ಬಿ ಬೇರೆ ಕಡೆ ಆಡಿ- ಆಡಿರೋ ಟೈಮಲ್ಲಿ ಎರಡು ಮ್ಯಾಚು ವಿನ್ ಆದ್ರು.
ಫುಲ್ ಮ್ಯಾಚ್ ನೋಡಕ್ಕೆ ಇಂಟ್ರೆಸ್ಟ್ ಬರ್ಲಿಲ್ಲ. ಗೆದ್ದಿದ್ದಾರೆ.
ಬಟ್ ಬ್ಯಾಂಗ್ಳೂರ್ ಬಂದ್ಬಿಟ್ಟು ಯಾಕೆ ಸೋಲ್ತಿದಾರ?
ಏನು ಅವ್ರಿಗೆ ಚಿನ್ನಸ್ವಾಮಿ ಸ್ಟೇಡಿಯಂ ಆಗ್ ಬರಲ್ಲ ಅನ್ಸುತ್ತೆ, ಅದಕ್ಕೆ ಏನೋ ಗೊತ್ತಿಲ್ಲ, ನಿಜ ಬೇಜಾರಾಗ್ತಿದೆ.
ಅಂದ್ರೆ ಏನಾದ್ರು ನಿಂಬೆ ಏನಾದ್ರು ನಿಂಬೆ ಹಣ್ಣು ತಗೊಂಡ್ಬರ್ಬೇಕಾ ಅಂತ ನೆಕ್ಸ್ಟ್ ಟೈಮ್ ಬರ್ಬೇಕಾದ್ರೆ ಎಲ್ರು?
ಏನೋ ಹಾ ನಿಮ್ಮ ನಿಜ ತಗೊಂಡ್ಬರ್ಬೇಕು. ಲಾಸ್ಟ್ ಟೈಮ್ ಪೆರಿ ಹೊಡೆದಿರೋ ರೇಂಜ್ಗೆ ಏನೋ ಮೋಸ್ಟ್ಲಿ ಅವ್ರನ್ನ ಬ್ಲಾಕ್ ಮ್ಯಾಜಿಕ್ ಮಾಡಿರ್ಬೇಕು ನಿಜ. ಫಸ್ಟ್ ಇದು ಫಸ್ಟ್ ಬಾಲ್ ಅಲ್ಲೇ ಹೋಗ್ಬಿಟ್ಲು.
ಹೌದು.
ನಿಜ ಬೇಜಾರಾಗ್ತಿದೆ ಇವತ್ತು ತುಂಬಾ. ಏನೋ ಎಕ್ಸ್ಪೆಕ್ಟ್ ಮಾಡಿದ್ವಿ ಏನೋ ಗೆಲ್ಬಹುದು ಈ ಸತಿ ಆದ್ರೂ ಅಂತ.
ಅಂದ್ರೆ ಈಗ ಈಗ ಹ್ಯಾಟ್ರಿಕ್ ಸೋಲು, ಏನ್ ಚೇಂಜ್ ಮಾಡ್ಕೋಬೇಕಾಗ್ತದೆ ಆರ್ ಸಿ ಬಿ ಅವರು?
ಏನಿಲ್ಲ, ಅವರು ಕ್ಯಾಪ್ಟನ್ ನೀಟಾಗಿ ಇದು ಮಾಡ್ಬೇಕು, ಕ್ಯಾಪ್ಟನ್ಸಿ ಮಾಡ್ಬೇಕು ಅಷ್ಟೇ.
ಓಕೆ.
ಮತ್ತೆ ಅವರು ಫೀಲ್ಡಿಂಗ್ ಮಾಡ್ಬೇಕು ಸರ್ ಚೆನ್ನಾಗಿ. ಫೀಲ್ಡಿಂಗ್ ಅಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡ್ತಿದೀವಿ. ಬೇರೆ ಟೀಮ್ ಅವರೆಲ್ಲ ಫೋರ್ಸ್ ಎಲ್ಲ ಹೋಗೋದಕ್ ಬಿಡೋದಿಲ್ಲ.
ಹೌದು.
ಲಾಸ್ಟ್ ಇನ್ನೇನ್ ಬೌಂಡ್ರಿ ಟಚ್ ಆಗ್ಬೇಕು ಅವಾಗ್ಲೇ ಹಿಡ್ದ್ ಬಿಡ್ತಾರೆ. ಟೂ ರನ್ಸ್ ಕೊಡ್ತಾರೆ ಹೊರತು ಫೋರ್ ಹೋಗೋದಕ್ ಬಿಡೋದಿಲ್ಲ. ಇವ್ರು ಫೀಲ್ಡಿಂಗ್ ಮಾಡಲ್ಲ. ಬಾಲ್ ಹೋಗ್ತಾ ಇದ್ರು ಹಂಗೆ ನಿಂತ್ಕೊಂಡ್ಬಿಡ್ತಾರೆ ಹೊರತು ಫೀಲ್ಡಿಂಗ್ ಮಾಡ್ತಿಲ್ಲ.
ಓಕೆ.
ಅದು ಫೀಲ್ಡಿಂಗ್ ಅಲ್ಲಿ ಒಂದ್ ಬೇಜಾರಿದೆ. ಬ್ಯಾಟಿಂಗ್ ಎಲ್ಲ ಚೆನ್ನಾಗಿ ಮಾಡ್ತಾ ಇದಾರೆ, ಬ್ಯಾಟಿಂಗ್ ಎಲ್ಲ ಏನಿಲ್ಲ. ಟೂ ತ್ರೀ ಮ್ಯಾಚಸ್ ಅಲ್ಲೆಲ್ಲ ಬ್ಯಾಟಿಂಗ್ ಚೆನ್ನಾಗಿದೆ, ಬಟ್ ಫೀಲ್ಡಿಂಗ್ ಅಲ್ಲೇ ಸ್ವಲ್ಪ.
ಅದೇ ಇವಾಗ ನಿಮ್ಮ ಫೇವರೇಟ್ ಪೆರಿ ಅವರು ಇವತ್ತು ಜೀರೋಗೆ ಔಟ್ ಆದ್ರು.
ಏನ್ ಬೇಜಾರಿಲ್ಲ ಸರ್, ನಿಜವಾಗ್ಲೂ ಬೇಜಾರಿಲ್ಲ.
ಎಷ್ಟು ಬೇಜಾರ್?
ಯಾಕಂದ್ರೆ ಲಾಸ್ಟ್ ಮ್ಯಾಚಸ್ ಅಲ್ಲಿ ಕಂಪೇರ್ ಮಾಡಿದ್ರೆ ಈ ಸತಿ ಓಕೆ, ಅದೆಲ್ಲ ಕವರ್ ಆಗುತ್ತೆ ಅನ್ಕೋತೀವಿ, ಬಟ್ ಬೇಜಾರಿಲ್ಲ.
ವುಮೆನ್ಸ್ ಒಳ್ಳೆ ಸ್ಕೋರ್ ಮಾಡ್ತಾರೆ ಅನ್ಕೊಂಡಿದ್ವಿ, ಚೆನ್ನಾಗ್ ಆಡಿದಾರ.
ಹಾ.
ಬಟ್ ವಿಕೆಟ್ಸ್ ಹೋಯ್ತು ಬೇಗ.
ಓಕೆ.
ಅದು ಏನು ಪ್ರಾಬ್ಲಮ್ ಇಲ್ಲ. ನಾವು ಹದಿನೆಂಟು ವರ್ಷದಿಂದ ಸಪೋರ್ಟ್ ಮಾಡ್ತಾ ಇದ್ವಿ, ಇವಾಗ್ಲೂ ಸಪೋರ್ಟ್ ಮಾಡ್ತೀವಿ. ನಾವ್ ಯಾವಾಗ್ಲೂ ಗೆಲ್ಬೇಕಂತ ಇದ್ವಿ. ಈ ಸಲ ಕಪ್ ನಮ್ದೇ, ಹೊಡಿತೀವಿ.
ಓಕೆ.
ಒಂದು ಮ್ಯಾಚ್ ಎರಡು ಮ್ಯಾಚ್ ಸೋತೋದ್ರೆ ಕೂಡ ಇನ್ನ ನಮ್ಗೆ ಮುಂದೆ ಬರೋ ಮ್ಯಾಚಸ್ ಇದೆ, ಹೊಡಿತೀವಿ. ಈ ಸಲ ಕಪ್ ನಮ್ದೇ, ಈ ಸಲ ಕಪ್ ನಮ್ದು.
ಯಾರೆಲ್ಲ ಹೊಸಬ್ರು ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿದ್ರ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you so much, bye bye. Twenty seven ನೋಡಿದ್ರು ಆರ್ ಸಿ ಬಿ ಅವರು. ಅಂದ್ರೆ ಇವತ್ತು ಆ, ಏನ್ ಹೇಳ್ತೀರಾ ಇವತ್ತಿನ ಮ್ಯಾಚ್ ನೋಡ್ಬಿಟ್ಟು ಏನ್ ಅನ್ಸ್ತೀರಾ ಅಂತ ನಿಮ್ಗೆ?
ಇವತ್ತಿನ ಮ್ಯಾಚ್ ನೋಡ್ಬೇಕಾದ್ರೆ ಇವತ್ತಿಂದು ಆ ಬೆಂಗಳೂರಿನ ಕಪ್ ನಮ್ದೇ ಅನ್ಬೋದು. ಆ ರೀತಿಯಾಗಿ ಮಾಡಿದ್ರು, ಮಾಡ್ತಿದ್ದಾರೆ, ಹೊಡಿತಿದ್ದಾರೆ, ಅದೇನ್ ತೊಂದ್ರೆ ಇಲ್ಲ.
ಓಕೆ.
ಅವ್ರ ಎಫರ್ಟ್ ಅವ್ರು ಹಾಕ್ತಿದ್ದಾರೆ. ಇನ್ನೂ ಸ್ವಲ್ಪ ಎಫರ್ಟ್ ಬೇಕಾಗಿತ್ತು, ಆಡ್ತಿದ್ದಾರೆ, ಏನ್ ತೊಂದ್ರೆ ಇಲ್ಲ. ಈ ಸರಿ ನಮ್ ಕಪ್ ಕಪ್ ನಮ್ದೇ ಅಂತ ನಾವು ಬೆಂಗಳೂರು ನಾವು ಎಂಜಾಯ್ ಮಾಡ್ತೀವಿ. ಅದನ್ನ ನಾವು ಅದನ್ನ
ಬ್ರೋ ಹೇಳಿ, ಏನಪ್ಪಾ ಅಂತಂದ್ರೆ ಈಗ ಎರಡು ಮೂರು ಮ್ಯಾಚ್ ಕೂಡ ಫುಲ್ ಪೆರಿ ಅವರು ಮೇಲೆ ತಗೊಂಡು ಹೋದ್ರು ಅಂತಾನೆ ಹೇಳ್ಬಹುದು. ಅಂದ್ರೆ ಫಿಫ್ಟಿ ಪ್ಲಸ್ ರನ್ ಎಲ್ಲ ಹೊಡ್ಕೊಂಡು ಹೋದ್ರು. ಇವತ್ತು ಬಂದ್ಬಿಟ್ಟು ಡಕೌಟ್ ಅಂತಾನೆ ಹೇಳ್ಬಹುದು. ಏನ್ ಅನಿಸ್ತು ಅಂತ?
ಇಲ್ಲ, ಪರವಾಗಿಲ್ಲ. ಫಸ್ಟ್ ಮುಂಚೆ ಸ್ವಲ್ಪ ಆತರ ಬಿದ್ರು ನಮ್ಮ ಹೆಣ್ಮಕ್ಳು, ಈಗ ಆಡ್ತಿದ್ದಾರೆ, ಆಡ್ತಾರೆ, ಗೆಲ್ತಾರೆ ಅಷ್ಟೇ.
ಓಕೆ, ಈಗ ಯಾಕಂದ್ರೆ ಆ, ಏನಕ್ಕಪ್ಪ ಅಂದ್ರೆ ಇದು ಬೆಂಗಳೂರಲ್ಲಿ ಹೋಮ್ ಪಿಚ್ ಆಗಿರೋದ್ರಿಂದ ಹ್ಯಾಟ್ರಿಕ್ ಸೋಲ್ ಅಂತಾನೆ ಹೇಳ್ಬೋದು ಬೆಂಗಳೂರು ಅವ್ರಿಗೆ.
ಸೂಪರ್ ಆಗಿ ಆಡ್ತಾವ್ರೆ.
ಹೌದು ಹೌದು.
ಏನ್ ರೀಸನ್ ಇರ್ಬೋದು ಅಂತಾರೆ ಈ ತರ ಸೋಲಕ್ಕಂದ್ರೆ? ಕೈಗೆ ಬಂದಿರೋದೆಲ್ಲ ಸೋತ್ಕೊಂಡು ಹೋಗ್ತಿದ್ದಾರೆ.
ಹೋಮ್ ಪಿಚ್ ಆದ್ರೂ ಬೇರೆ ಕಡೆಯಿಂದ ಬಂದು ಆಡ್ತಾವ್ರೆ. ನಾವು ಬೆಂಗಳೂರವ್ರು ಯಾರು ಆಡ್ತಾ ಇಲ್ಲ, ಎಲ್ಲಾ ಕಡೆನವರು ಆಡ್ತಾ ಇದಾರೆ, ಎಲ್ಲಾ ರಾಜ್ಯದವರು ಆಡ್ತಾ ಇದಾರೆ. ಬಟ್ ನೋಡೋಣ, ಲಕ್ ಕ್ರಿಕೆಟ್ ಅನ್ನೋದಕ್ಕಿಂತ ಲಕ್, ಯಾರು ಗೆಲ್ತಾರ ಅವ್ರು ನಮ್ಮವ್ರೆ.
ಎಲ್ಲ ಮಿಕ್ಸ್ ಅಪ್ ಇದೆ.
ಓಕೆ, ನಿಮ್ಮ favourite ನಿಮ್ಮ favourite
All the best R C B, R C B captain captain ಹೆಸರು
ಓಕೆ, ಯಾರು?
ಕ್ಯಾಪ್ಟನ್ ನಮ್ಮ ಆರ್ ಸಿ ಬಿನೇ ಕ್ಯಾಪ್ಟನ್ ಕೊಹ್ಲಿ.
ಮಂದನಾ?
ಹೌದು, ಮಂದಾನ.
ಓಕೆ ಬ್ರೋ, ನಿಮ್ಮ ಫೇವರೇಟ್ ಯಾರು?
ಸೇಮ್.
ಅವರೇ. ಸತತವಾಗಿ ಮೂರನೇ ಬಾರಿ ಸೋಲು, ಹ್ಯಾಟ್ರಿಕ್ ಸೋಲು ಅಂತಾನೆ ಹೇಳ್ಬೋದು. ಏನ್ ಹೇಳ್ತೀರಾ ಆರ್ ಸಿ ಬಿಗೆ?
ಬ್ರೋ, ಅವ್ರು ಬೆಂಗಳೂರು ಕರ್ಸ್ಕೊಳೋದೇ ನಮ್ ದೊಡ್ಡ ತಪ್ಪು.
ಅಂದ್ರೆ ನಮ್ಮ ಹೋಮ್ ಪಿಚ್ ಅಲ್ಲಿ ಅಂದ್ರೆ ಇಷ್ಟೊಂದು ನಮ್ಗೆ ಸಪೋರ್ಟ್ ಸಿಗ್ತಿದೆ ಅಂತ ಆಡ್ತಾ ಇಲ್ಲ ಅಂತೀರಾ ಅಥವಾ ಹೇಗೆ?
ಆಡ್ತಾ ಇಲ್ಲ ಬ್ರೋ ಅವರು, ಅವ್ರ ದುಡ್ಡು ಜಾಸ್ತಿ ಆಗೋಯ್ತೆ.
ಅದೇ ಅದಕ್ಕೆ ಅವ್ರು ಆಡ್ತಾ ಇಲ್ಲ ಅಂತನಾ?
ಹಾ, ಆಡ್ತಾ ಇಲ್ಲ.
ಓಕೆ, ಈಗ ಏನ್ ಹೇಳ್ ಏನ್ ಏನ್ ಹೇಳ್ತೀರಾ?
ಬ್ರೋ, ನೆಕ್ಸ್ಟ್ ಮ್ಯಾಚ್ ಗೆಲ್ಲೇ ಗೆಲ್ಬೇಕು, ಇಲ್ಲ ಬೆಂಗಳೂರಾಗ ಕರ್ಸ್ಕೊಂಡ್ಬಿಡ್ತ ಅವ್ರನ್ನ.
ಯಾಕಂದ್ರೆ ಈಗ ಬೇರೆ ಕಡೆ ಆಡಿದ್ರು ಅಂದ್ಬಿಟ್ಟು ಎರಡು ಮ್ಯಾಚ್ ಮೇಲೆ ಮೇಲೆ ವಿನ್ ಆದ್ರು, ಬೆಂಗಳೂರಿಗೆ ಬಂದ್ಮೇಲೆ.
ಹಾ, ಎಷ್ಟು ಬೇಜಾರಾಗಲ್ಲ ಬ್ರೋ ಫ್ಯಾನ್ಸ್ಗೆ.